ಒಬ್ಬ ದಲಿತರ ಬದ್ದಲ್ಲ, ಹಿಡಿತಿಟ್ಕೊಂಡು ಮಾತಾಡಬೇಕು. ಸಾವಿರಾರು ವರ್ಷ ತುಳಿತಕ್ಕೊಳಗಾದವರು, ಅಂಬೇಡ್ಕರನ ಕರುಳಿನ ಕುಡಿಗಳು. ನಾವು 12ನೇ ಶತಮಾನಕ್ಕಿಂತ ಮೊದಲು ದಲಿತರೇ ನಾವು. ಈಗೇನ್ ಲಿಂಗಾಯತರಂತೇವಲ್ಲ, 12ನೇ ಶತಮಾನದಕ್ಕಿಂತ ನಾವು ದಲಿತರೇ. ಅಲ್ಲಂಪ್ರಭು ಪಾಟೀಲ್ರು, ಬಸವಣ್ಣವರಿಂದ ಮತಾಂತರಗೊಂಡು ನಾವು ಲಿಂಗಾಯತರಾದೆವು. ಮೂಲತಃ ನಾವು ದಲಿತರೇ. ಇದೆಲ್ಲ ನಮ್ಮ ಲಿಂಗಾಯತರಿಗೆ ಅವರು ಇರ್ಬೇಕು, ಲಿಂಗಾಯತರಿಗೆ ಅವರು ಇರ್ಬೇಕು. ಹೇಳ್ತಾ ಇದ್ದಾನೆ ಬಸವಣ್ಣ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ ಹೇಳ್ತಾನೆ. ನಿಮ್ಮ ಅಪ್ಪ ಯಾರು ಅಂದ್ರೆ ಮಾದಾರ ಚೆನ್ನಯ್ಯ. ಇದು ನಾನು ಹೇಳಿಲ್ಲ, ಬಸವಣ್ಣವರು ಹೇಳ್ಯಾರ. ಪತ್ರಿಕೆಯವರು ಚಂದ ಬರ್ರಿ, ಅಡ್ಡ ತಿಡ್ಡ ಬರಿಬೇಡ್ರಿ. ಇದೇ ಒಂದು ದೊಡ್ಡದು ಮಾಡ್ತಾರೆ ನಾಳೆಗೆ. ಇದೇ ಮುತ್ಯ ಮೊದಲು ದಲಿತರಿದ್ರತ್ರಿ 12ನೇ ಶತಮಾನ ಇದ್ದಿದ್ದೆ ಖರೆ. ನಾವು 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ದಲಿತರೇ ಇದ್ದೆವು. ಆ ನಂತರ ಬಸವಣ್ಣವರು ಬಂದ ಬಳಿಕ ಜಾತ್ಯತೀತ ಮನುಷ್ಯ ಅಂತ ತಿಳ್ಕೊಂಡು ಎಲ್ಲರೂ ಏನಾದೆವು? ಲಿಂಗಾಯತರಾದೆವು. ಲಿಂಗ ಕಟ್ಟಿದ ಲಿಂಗಾಯತರಾದೆವು. ಲಿಂಗ ಇಲ್ಲಾರ್ದವರು ದಲಿತರಾದ್ರ ಅಷ್ಟೇ. ಇಲ್ಲೇನು.